ಓಂಶಾಂತಿ. ಕರ್ಮದ ರಹಸ್ಯ. ಕರ್ಮಗಳೇ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಸತ್ಯುಗದಲ್ಲಿ ದೇವತೆಗಳು ಆತ್ಮಾಭಿಮಾನದಲ್ಲಿ ಇರುವರು ಹಾಗೂ ಪರಮಾತ್ಮ ಅಭಿಮಾನ ಇರುವುದಿಲ್ಲ. ಅವರು ಮಾಡುವ ಕರ್ಮ ಅದು ಅಕರ್ಮ ಆಗಿರುತ್ತದೆ. ಅದಕ್ಕೋಸ್ಕರ ಶ್ರೇಷ್ಠ ಕರ್ಮ ಮಾಡಬೇಕು. ಪರಮಾತ್ಮನ ನಾಮಸ್ಮರಣೆ ಬೇಕು. ನೆನಪು ಮಾಡುವುದು ಅಥವಾ ಪರಮಾತ್ಮನ ಕುರಿತು ಯೋಗಾಭ್ಯಾಸ ಮಾಡುವುದು ಶ್ರೇಷ್ಠ ಕರ್ಮ ಆಗಿದೆ. ಆತ್ಮ ಪಾವನ ಆಗಲು ಯೋಗ ಬೇಕು. ಆತ್ಮ ಪವಿತ್ರ ಆಗಲು, ಅಸುರಿ ಗುಣಗಳ ವಿನಾಶ ಮಾಡಲು, ಸ್ವಚ್ಛ ಪರಿಶುದ್ಧಗೊಳ್ಳಲು ಯೋಗವು ಬೇಕು. ಯೋಗ ಮಾಡುವುದರಿಂದಲೇ ಇದು ಸಾಧ್ಯವಾಗುವುದು. ಯೋಗ ಶಕ್ತಿಯಿಂದ ಅಸುರಿ ಸ್ವಭಾವ ನಿರ್ಮೂಲವಾಗುವುದು. ಆತ್ಮ ಪಾವನ ಪ್ರಕಾಶಮಯಗೊಳ್ಳುವುದು. ಸ್ವಯಂನ ಆತ್ಮನ ಪರಿವರ್ತನೆಯು ಪ್ರಭಾವ ಅನ್ನದ ಮೇಲೆ ಕೂಡ ಆಗುವುದು. ಯೋಗದ ಶಕ್ತಿಯ ಸಕಾಶದ ಪ್ರಭಾವ ಪ್ರಸರಿಸುತ್ತದೆ. ಇದು ಆತ್ಮಿಕ ಸೇವೆ ಆಗಿದೆ. ಪರಮಾತ್ಮ ಸಹಜ ರಾಜಯೋಗವನ್ನು ಕಲಿಸಿಕೊಡುವನು. ಈ ರಾಜಯೋಗ ಪ್ರಾಚೀನ ಎಂದು ಹೇಳುತ್ತಾರೆ. ಆದರೆ ಪರಮಾತ್ಮ ಯಾವಾಗ ಸಂಗಮಯುಗದಲ್ಲಿ ಬರುತ್ತಾರೆ, ಆವಾಗ ಆತ್ಮ ಕಲ್ಯಾಣ ಮಾಡಲು ಸಹಜ ರಾಜಯೋಗವನ್ನು ಕಲಿಸಿಕೊಡುವರು. ರಾಜಯೋಗ ಪರಮಾತ್ಮನ ಹೊರತು ಬೇರೆ ಯಾರೂ ಕೂಡ ಕಲಿಸಿಕೊಡಲು ಸಾಧ್ಯವಿಲ್ಲ. ಆತ್ಮ ಪಾವನ ಆಗಲು ಪುರುಷಾರ್ಥ ಮಾಡಬೇಕು. ಶ್ರೇಷ್ಠ ಕರ್ಮದ ಅನುಗುಣವಾಗಿ ಭವಿಷ್ಯ ನಿರ್ಮಿತ ಆಗುವುದು. ಸುಖ ದುಃಖದ ಪ್ರಾಪ್ತಿ ಕರ್ಮ ಆಧಾರಿತ ಆಗಿದೆ. ಅದಕ್ಕೋಸ್ಕರ ಕರ್ಮದ ಸಿದ್ಧಾಂತಗಳು ಹೀಗಿವೆ. ಕರ್ಮದಿಂದ ಯಾರೂ ದೂರ ಆಗಲು ಸಾಧ್ಯವಿಲ್ಲ. ಕರ್ಮಕಾಂಡ ಯಾರನ್ನೂ ಬಿಡುವುದಿಲ್ಲ. ಕರ್ಮ ಮಾಡದೇ ಇರಲು ಸಾಧ್ಯವಿಲ್ಲ. ಯಾರೂ ಸಹ ಈ ಕರ್ಮಗಳಿಂದ ಸ್ವತಂತ್ರ ಇರಲು ಆಗುವುದಿಲ್ಲ. ಕರ್ಮ ಮಾಡಿದ ಅನುಸಾರವಾಗಿಯೇ ಎಲ್ಲ ಭೋಗಿಸಬೇಕಾಗುತ್ತದೆ. ಜನ್ಮ ಜನ್ಮಾಂತರ ಮಾಡಿದ ಪಾಪದ ಕರ್ಮಗಳ ಪ್ರಾಯಶ್ಚಿತ್ತವಾಗಿ ಬರುವ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಲೇಬೇಕಾಗುತ್ತದೆ. ಹಾಗೂ ಆತ್ಮಗಳು ಕಲ್ಪದ ತಮ್ಮ ಅಂತಿಮ ಜನ್ಮದಲ್ಲಿ ಎಲ್ಲ ಕರ್ಮಭೋಗವನ್ನು ಚುಕ್ತ ಮಾಡಬೇಕು, ಸಮಾಪ್ತಿ ಮಾಡಬೇಕು.
ಶಿವ ಪರಮಾತ್ಮನು ಕಲ್ಪದ ಅಂತಿಮ ಘಟ್ಟ ತಲುಪಿದಾಗ ಮಾನವಾತ್ಮರ ಕಲ್ಯಾಣ ಮಾಡಲು ದಿವ್ಯ ಅವತರಣೆ ಮಾಡಿ ದುಃಖದಿಂದ ಪಾರು ಮಾಡುವನು. ಪಾಪವನ್ನು ಕಳೆಯಲು ಕೇವಲ ಯೋಗಾಗ್ನಿಯಿಂದ, ಸಹಜ ರಾಜಯೋಗದಿಂದ ಮಾತ್ರ ಸಾಧ್ಯ. ಪರಮಾತ್ಮ ರಾಜಯೋಗ ಬೋಧಿಸಿ ಸರ್ವ ಪಾಪಗಳಿಂದ ಮುಕ್ತ ಮಾಡುವನು. ಸನ್ಯಾಸ ಮಾರ್ಗವು ಕರ್ಮ ತ್ಯಾಗ ಬಗ್ಗೆ ಹೇಳುವರು. ಕರ್ಮ ಬಿಡಲು ಸಾಧ್ಯವಿಲ್ಲ. ಕರ್ಮ ತ್ಯಾಗಿಗಳಾಗಿರಲು ಬರುವುದಿಲ್ಲ. ಬದುಕಿರಲು ಆಹಾರ ಬೇಕು. ಶರೀರಕ್ಕೆ ಬೇಕಾಗುವ ಅವಶ್ಯಕತೆಗಳು ಪೂರೈಸುವುದು ಕರ್ಮವೇ ಆಗಿದೆ ಅಲ್ಲವೇ? ಈ ಜಗತ್ತು ಕರ್ಮಕ್ಷೇತ್ರ ಎಂದು ಹೇಳುವರು. ಕರ್ಮಗಳು ಆ ವ್ಯಕ್ತಿಯ ವ್ಯಕ್ತಿತ್ವ ಪ್ರತಿಬಿಂಬಿಸುತ್ತದೆ. ಸಂಬಂಧಗಳು ವ್ಯಕ್ತಿ ವ್ಯಕ್ತಿಯ ನಡುವೆ ಕರ್ಮಗಳ ಬಂಧನ ಇರುವುದು. ಕರ್ಮವು ಮನುಷ್ಯರ ಆಂತರಿಕ ಹೊರಗೆ ಪ್ರತ್ಯಕ್ಷ ಆಗುವುದು. ಕರ್ಮವೇ ಮಾಡುವುದು ಸ್ವಯಂ ಪ್ರತಿ ಇರಬಹುದು, ಅನ್ಯರ ಪ್ರತಿ ಇರಬಹುದು. ಕರ್ಮಗಳು ಮಿತ್ರರನ್ನಾಗಿ ಅಥವಾ ಶತ್ರುರನ್ನಾಗಿ ಮಾಡುತ್ತವೆ. ಕರ್ಮದ ಬಗ್ಗೆ ತಿಳಿಯುವುದು ಅತ್ಯವಶ್ಯಕವಾಗಿದೆ. ಪರಮಾತ್ಮನನ್ನು ನೆನಪು ಮಾಡುವುದು ಶ್ರೇಷ್ಠ ಕರ್ಮವಾಗಿದೆ. ಆತ್ಮನ ಗುಣಲಕ್ಷಣಗಳು ತಿಳಿಯುವುದು ಅವಶ್ಯಕವಾಗಿದೆ. ಆತ್ಮನ ಮೂಲತಃ ಸ್ವಭಾವ ಬೀಜರೂಪದಲ್ಲಿದ್ದಾಗ ಆತ್ಮವು ಚಿರಶಾಂತಿ, ಸ್ಥಿರವಾಗಿ ಶಾಂತಿಯಲ್ಲಿ ಸ್ಥಿತ ಇರುವುದು. ಆತ್ಮನ ಸ್ವಧರ್ಮವೇ ಆಗಿದೆ ಶಾಂತಿ. ಓಂ ಶಾಂತಿ ಅಂದರೆ ನಾನು ಆತ್ಮ, ನನ್ನ ಸ್ವಧರ್ಮ ಶಾಂತಿಯಾಗಿದೆ. ಆತ್ಮವು ಮೂಲತಃ ಪರಂಧಾಮ ನಿವಾಸಿಯಾಗಿದೆ. ಓಂ ಶಾಂತಿ.